ಶ್ರೇಯಸ್ ಅವರು ಮದುವೆ ಆಗೋ ಹುಡುಗಿ ಹೇಗಿರ್ಬೇಕು ಅಂತಂದ್ರೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅಂತ?
ಸಿ ಮೇಡಮ್, ನಮ್ದು ಒಂದೇ ಏನಂದರೆ, ನಮ್ಮದು ಇದು ಯಾರೇ ಹುಡುಗಿರ ಅನ್ಕೊಂಡು ಇದು ಒಳ್ಳೆ ಪಾಯಿಂಟ್ ನೀವು ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಬೈಕ್ ಕೊಂಡ್ರು ಬೇಜಾರಿಲ್ಲ, ಬೈಕ್ ಇಷ್ಟ ಆಗಿದೆ ಅಂದ್ರೆ ನೋಡಬೇಡಿ, ಇರೋ ಸತ್ಯ ಹೇಳ್ತೀನಿ. ಪ್ರತಿಯೊಬ್ಬ ಹುಡುಗ, ಜೆನ್ಯೂನ್ ಹುಡುಗ, ಗಂಡಸು ಅಂತ ಯಾರಿದಾನೋ ಅವ್ರಿಗೆ ಇಷ್ಟ ಹುಡುಗಿ ಅಂತ ಹೇಳಿದ್ರೆ ನೋಡೋಕೆ ಒಂದು ರೇಂಜಿಗೆ ತಕ್ಕ ಮಟ್ಟಿಗೆ ಚೆನ್ನಾಗಿರ್ಬೇಕು, ಗೌರವಿಸ್ಬೇಕು, ತಂದೆ ತಾಯಿನ ಗೌರವಿಸ್ಬೇಕು, ಮನೆತನ ಗೌರವಿಸ್ಬೇಕು, ಬಿಹೇವ್ ಮಾಡಬೇಕು, ಚೆನ್ನಾಗಿ ಮಾತಾಡಬೇಕು, ಹೇಳಿದ್ನ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ಹೇಳಿದ ಎಲ್ಲ ಮಾಡ್ಬಿಟ್ಟು ನೀವೇನು ನಿಮ್ಗೇನು ಮಾಡಲ್ಲ ಅಂತ ಹೇಳ್ತಿಲ್ಲ. ನಾವು ಹುಡುಗರು ನೋಡ್ಕೋತೀವಿ ಚೆನ್ನಾಗೆ, ಏನು ಬೇಕೋ ಕೊಡಿಸ್ತೀವಿ, ಏನು ಬೇಕೋ ಮಾಡ್ತೀವಿ. ನಾವು ಪ್ರೀತಿ ಹೇಗೆ ನಮ್ಮ ತಂದೆ ತಾಯಿಗಳು ಮನೇಲಿ ಜೀವನ ನೋಡ್ಕೊಂಬಂದು ನಮಗೆ ಹೋಗ್ಬಿಟ್ಟು ಪಬ್ಬಲ್ಲಿ ನಾನು ಫುಲ್ ಬಾಟ್ಲಿ ಕುಡ್ಕೊಂಡು ಕುಡಿದು ಡ್ಯಾನ್ಸ್ ಮಾಡ್ತೀನಿ ಬೇಡ.
ಹ್ಮ್
ನಾನು ತುಂಡು ಬಟ್ಟೆ ಹಾಕ್ತೀನಿ, ಇಷ್ಟಿಷ್ಟು ಬಟ್ಟೆ ಹಾಕ್ತೀನಿ, ಬಸಿ ಬಟ್ಟೆ ಫ್ರಾಕ್ ಹಾಕೋದು, ಸ್ಕರ್ಟ್ ಹಾಕೋದು, ಒಂದು ವೆಲ್ ಮ್ಯಾನರ್ಡ್ ಇರಬೇಕು.
ಹೌದು. ಹ್ಮ್ ಹ್ಮ್ ಬಟ್ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇರ್ಬೇಕು ಆ ಥರ. ಹ್ಮ್
ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇರಬೇಕು ಓಕೆ, ಹೆಂಗೆಂಗೋ ಅಂದರೆ ಆಗಲ್ಲ.
ಹ್ಮ್ ಹ್ಮ್
ಅದು ಕೆಲವು ಹುಡುಗರು ಓಕೆ ಅನ್ನೋದು ಈಗ ಬಿಟ್ಟು ಬಿಟ್ಟಿದ್ರೆ ಸೊಸೈಟಿ ಹಾಳಾಗಿದೆ. ಇಂಡಿಯನ್ ಕಲ್ಚರ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದ್ರ ಬಗ್ಗೆ. ಈ ಜೆನ್ಜಿ ಕಿಡ್ಸ್ ಇವತ್ತೇನು ಮಾಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸಸ್ ಅಂತ ಹೇಳ್ತಾರಲ್ಲ, ಯಾರು ಇನ್ಫ್ಲೂಯೆನ್ಸಸ್?
ಹ್ಮ್ ಹ್ಮ್
ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಮಾಡೋ ಇನ್ಫ್ಲೂಯೆನ್ಸಸ್ಸಾ? ಹೇಳೋರ್ಗೆ ಬೇಡ, ಹೇಳೋರ್ಗೆ ಭಯ ಇದೆ ಮೇಡಮ್, ನನಗೆ ಭಯ ಇಲ್ಲ, ನನ್ನ ಹೆಸರೇ ಸರಿನೇ ಇಲ್ಲ, and I am not in bothered.
ಹ್ಮ್
ತುಂಬ ಜನ ಹುಡುಗರು ಗಂಡಸಾಗಿ ಫಸ್ಟ್ ಇರಬೇಕು, ಅವಾಗ ಕರೆಕ್ಟಾಗಿ ಹುಡುಗರು ಹುಡುಗಿರು ಇರ್ತಾರೆ.
ಹ್ಮ್
ಹುಡುಗರಲ್ಲಿ ಗಂಡಸು ಗಂಡಸಾಗಿಲ್ಲ, ಅದಕ್ಕೆ ಹುಡುಗರು ಹೆಂಗೆ ಬೇಕು ಹಂಗೆ ಆಟ ಆಡ್ತಾರೆ ಅಷ್ಟೇ. ಪ್ರತಿಯೊಬ್ಬ ಹುಡುಗನೂ ಒಂದು ಹುಡುಗಿಗೆ ಮಾತು ಕೊಟ್ಟರೆ ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಇರಬೇಕು, ಮನ್ಸಾರೆ ಇರಬೇಕು.
ಹ್ಮ್
ಈ ಹುಡುಗಿ ಜೊತೆ ಬೇಡ, ಆ ಹುಡುಗಿ ಜೊತೆ ಹೋಗೋದಲ್ಲ, ಹುಡುಗಿನೂ ಕರೆಕ್ಟಾಗಿರ್ಬೇಕು. ಹಂಗಿದ್ದಾಗ ನಮ್ಮ ಸೊಸೈಟಿ ಇಂಪ್ರೂವ್ ಆಗುತ್ತೆ.
ಹ್ಮ್
ಆ ಥರ ಹುಡುಗಿ ಇಷ್ಟಪಡ್ತೀನಿ, ಕರೆಕ್ಟಾಗಿರೋ ಹುಡುಗಿ ಇಷ್ಟಪಡ್ತೀನಿ.
ಹ್ಮ್
ಹೇಳಿದಾಗ ಅರ್ಥ ಮಾಡ್ಕೋಬೇಕು, ಇಲ್ಲ ಇಷ್ಟ ಆಗಿಲ್ವಾ ಯಾಕೆ ಅಂತ, ಏನು ಆಗಲ್ಲ, ಇಲ್ಲ ನಾನು ಅಪ್ಪನ ಮನೆಗೆ ಹೋಗ್ತೀನಿ ಹೋಗಮ್ಮ ಅಂತ ಹೇಳ್ತೀನಿ.
ಹ್ಮ್ ಆ ಥರ ಬಗ್ಗಲ್ಲ ನೀವು, ಬಗ್ಗಲ್ಲ ಅವ್ರ ಮುಂದೆ.
So I want the girl to be well mannered. ಮೇಡಮ್ ಬಗ್ಗದಲ್ಲ ಅಲ್ಲ, ಕಮ್ಯುನಿಕೇಟ್ ಮಾಡೋಕು.
ಹ್ಮ್ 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 ಹ್ಮ್
ಹಂಗ ಬಗ್ಗದಲ್ಲ ಹುಡುಗಿ ಆಟಕ್ಕೆಲ್ಲ ಸುಮ್ಮನೆ ಕೂರಕ್ಕಾಗಲ್ಲ. ನಾನೇನು ಆಟ ಆಡ್ತಾ ಇಲ್ವಲ್ಲ, ಒಬ್ಬ ಹುಡುಗಿ ನೀನು ಗೌರವಿಸೋದು, ನೀವು ಪ್ರೀತಿಯಿಂದ ಸೀರೆ ಹಾಕೊಂಡು ಗೌರವಪೂರ್ವಕವಾಗಿದೆ, ಅದಕ್ಕೆ ನಿಮ್ಮಲ್ಲಿ ಗೌರವ ಇದೆ.
ಹ್ಮ್ ಹ್ಮ್ thank you.
ಈಗ ಬೇರೆ ರೀತಿ ಹಾಕೊಂಬಂದ್ರೆ ಎಲ್ಲ ಹೇಳ್ತಾರೆ ಏನು ಹಾಕೊಂಬಂದ್ರೆ ಗೌರವಿಸಲ್ಲ ಅಂತಲ್ಲ, ಹಾಕೊಂಬರೋ ರೀತಿ ಹಾಕೊಂಬಂದ್ರೆ ಮಾತ್ರ ಗೌರವಿಸ್ತೀನಿ, ನಡ್ಕೊಳ್ಳೋ ರೀತಿ ಇರುತ್ತೆ.
ಹಾಂ. ಹ್ಮ್
ಸುಮ್ಮನೆ ಸೊಸೈಟಿ ಮುಂದೆ ಬೆಳಿಗ್ಗೆ ದೇವಸ್ಥಾನ ಮುಂದೆ ದೇವ್ರ ಫೋಟೋ ಹಾಕೊಂಡು ಮೂರ್ನಾಮ ಹಾಕೊಂಡು ನಾನು ಇದಂತ ಹೇಳೋದು, ಬೇರೆ ಕಡೆ ಮಾಡೋದೆಲ್ಲ ಎಲ್ಲ ಗೊತ್ತಿರುತ್ತೆ. ಬೇಡ ಯಾಕೆ ಬಿಡಿ ಇಂಟರ್ವ್ಯೂ. ಸೊ ಒಳ್ಳೆ ಹುಡುಗಿ ಇಷ್ಟಪಡ್ತೀವಿ
ಯಾರಾದರೂ ಆ ಥರ ಹುಡುಗಿ ಇದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಸಿಂಗಲ್ ಅಂತ ಬೇರೆ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ.
100%.
ಸೊ ಹೀಗಾಗಿ ಇನ್ನು ಶ್ರೇಯಸ್ ಅವರು ಈ ಲವ್ ವಿಷಯ ಅಂತ ಬಂದರೆ ಹೆಂಗೆ ಅಂದರೆ ಜಾಸ್ತಿ ಎಕ್ಸ್ಪ್ರೆಸಿವ್ ಅಥವಾ ಸ್ವಲ್ಪ ಶೈ ನೇಚರ, ರೊಮ್ಯಾಂಟಿಕ್ಕಾ, ಹೆಂಗೆ ಅಂತ ನಿಮ್ಮ ಹುಡುಗಿ ಜೊತೆ ಎರಡು ಎಕ್ಸ್ಪೀರಿಯನ್ಸ್ ಇದೆಯಲ್ಲ?
ಅಯ್ಯೋ, ಎಷ್ಟೋ ವರ್ಷ ಆಗೋಗಿದೆ ಲವ್ ಮಾಡಿ. ಲವ್ ಅಲ್ಲಿ ಹೆಂಗಿರ್ತೀನಿ ನನಗೆ ಮರ್ತೋಗಿದೆ ತುಂಬ, ನಿಜ ಹೇಳ್ಬೇಕಂದ್ರೆ.
ಹ್ಮ್ ಅಂದರೆ ತುಂಬ ಗ್ಯಾಪ್ ಆಗಿದೆಯಾ ಎರಡು ಬ್ರೇಕಪ್ ಆಗಿ?
ಲವ್ ಅಲ್ಲಿ ಹೆಂಗಿರ್ತೀನಿ ತುಂಬ ತುಂಬ ನಿಜವಾಗ್ಲೂ ಮರ್ತೋಗಿದೆ. ತುಂಬ ಗ್ಯಾಪ್ ಆಗಿದೆ.
ಎಷ್ಟು ವರ್ಷದಿಂದ ಹಾಗೆ ಸಿಂಗಲ್ ಆಗಿದ್ದೀರಾ?
ನಾನು 3-4 ವರ್ಷ ಸಿಂಗಲ್ ಆಗಿದ್ದೀನಿ ನಾನು.
ಓ ಹೌದಾ? ಹ್ಮ್
ಇವಾಗ ನೀವು ಹೇಳೋ ಪ್ರಕಾರ ಏನು ಕೇಳಿ ಕ್ವಶನ್ ನಿಮ್ಮದು?
ಹ್ಮ್ ಅದೇ ಹೆಂಗೆ ನಿಮ್ಮ ನೇಚರ್ ಲವ್ ಅಲ್ಲಿ ಜಾಸ್ತಿ ಎಕ್ಸ್ಪ್ರೆಸಿವ್ ಅಥವಾ?
ಲವ್ವಲ್ಲಿ ಎಕ್ಸ್ ನನಗೇನಂದರೆ ಹುಡುಗಿಗೆ ರೋಸ್ ಕೊಡು, ಇದು ಮಾಡು, ಅದೆಲ್ಲ ಇಲ್ಲ ಮೇಡಮ್.
ಹ್ಮ್ ಆ ಥರ ಎಲ್ಲ ಇಲ್ವಾ?
ನನಗೆ ಅದೇ ಇಷ್ಟ ಹುಡುಗಿರಿಗೆ, ರಿಯಾಲಿಟಿಗಿಂತ ಇದು ರೋಸ್ ಕೊಡೋದು ಇಷ್ಟ.
ಬಟ್ ಆ್ಯಕ್ಚುಲಿ ಹುಡುಗಿರ್ಗೆ ಅದೇ ತಾನೇ ಇಷ್ಟ ಆಗೋದು. ಹ್ಮ್
ನನ್ನ ಒಂದೇ, ನಿನಗೆ ಏನು ಬೇಕು ನಾನು ನಿಲ್ತೀನಿ, ನಿನಗೆ ಕಷ್ಟ ಅಂತ ನಿಲ್ತೀನಿ, ನಿನಗೆ ಏನೋ ತೊಂದರೆ ಆಯ್ತು ನಿಲ್ತೀನಿ, ನಿಮ್ಮ ಫ್ಯಾಮಿಲಿಗೆ ಏನೋ ತೊಂದರೆ ಆಯ್ತು ನಿಲ್ತೀನಿ.
ಹ್ಮ್ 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 ಅಂದರೆ ಎಮೋಷ್ನಲ್ ಸಪೋರ್ಟ್ ಕೊಡ್ತೀರಾ, ಬಟ್ ಈ ಥರ ಹೂವು ಅದೆಲ್ಲ ಕೊಟ್ಟು ಇಂಪ್ರೆಸ್ ಮಾಡಲ್ಲ.
ಇದು ನಂದು 100% ಇರ್ತೀನಿ. ಸಿ ಕೊಡೋಣ, ಅದು ಕೊಡೋಣ.
ಹ್ಮ್
ಅಂದರೆ ಏನಂದರೆ ಈ ಫಿಲಮಲ್ಲಿ ತೋರಿಸೋದು ಫಿಲಮ್ಗೋಸ್ಕರ ಸೂಕ್ತ ಅಷ್ಟೇ, ಸುಮ್ಮನೆ ಇಂಪ್ರೆಸ್ ಮಾಡೋಕೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಫಿಲಮ್ ರಿಯಾಲಿಟಿ ಅನ್ಕೋಬಿಡಿ, ಫಿಲಮಲ್ಲಿ ತೋರಿಸೋ ರಿಯಾಲಿಟಿ ಅನ್ಕೋಬಿಡಿ.
ಹ್ಮ್
ಅಲ್ಲಿ ಇವಾಗ ಏನಂದ್ರೆ ಅರ್ಧ ಜನ ಎಲ್ಲೋ ಫೋಟೋ ಹಾಕಿರ್ತಾರೆ, ಎಲ್ಲೋ ಟ್ರಿಪ್ ಹೋಗ್ತಾರೆ, ನೋಡಿ ಅವ್ರು ಟ್ರಿಪ್ ಹಾಕಿದ್ದಾರೆ, ಈ ಬ್ಯಾಗ್ ಹಾಕೊಡ್ತಾರೆ, ಏನಂದರೆ ರಿಯಾಲಿಟಿ ಬೇರೆ ಇರುತ್ತೆ.
ಹ್ಮ್ ನಾವು ಹೋಗೋಣ ಆ ಥರನಾ?
ಫೋಟೋ ನೋಡಿದಾಗ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಡಿಫ್ರೆಂಟಾಗಿ, ರಿಯಾಲಿಟಿ ಬೇರೆ ಇರುತ್ತೆ. ರಿಯಾಲಿಟಿ ಬದುಕಬೇಕು. ಆಮೇಲೆ I will stand by the person. ಸುಮ್ಮನೆ ಇಂಗ್ಲೀಷ್ ಲವ್ ಮಾಡಲ್ಲ ನಾವು, ಅಪ್ಪಟ ಕನ್ನಡ ಪ್ರೀತಿ ಮಾಡೋದು ನಾವು. That is what I do.
S, ಇನ್ನು ಇಂಡಸ್ಟ್ರಿಯಲ್ಲಿ ನಿಮಗೆ ಫೇವ್ರೆಟ್ ಹೀರೋ ಹೀರೋಯಿನ್ ಯಾವುದು ಮತ್ತು ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ?
Favourite movie, all time favourite movie?
All time favourite.
All time favourite movie ನಮ್ಮದು ತುಂಬ ಇಷ್ಟಪಡೋದಂದರೆ ವಿಷ್ಣು ಸರ್ದು. ಅವಾಗ ಒಂದು ಸೀಸನ್ ಬಂತಲ್ಲ, ಯಜಮಾನ, ಜಮೀನ್ದಾರು,
ಹೌದು. ಹೌದು, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿಗಳು.
ಆ ಥರ ತುಂಬ ಇಷ್ಟ. ಅದು ಬಿಟ್ಟು ಫೇವ್ರೇಟ್
ಹೀರೋ ಮತ್ತು heroine.
Favourite hero Vishnu sir.
Heroine?
Heroine ನನಗೆ ತುಂಬ ತುಂಬ ಆ ಥರ ಇಷ್ಟಪಟ್ಟಿದ್ದೆ ಹೀರೋಯಿನ್ ಒನ್ ಟೈಮಲ್ಲಿ ಯಾರು ಕನ್ನಡದಲ್ಲ?
ಕನ್ನಡದಲ್ಲೇ ಹೇಳಿ.
ಕನ್ನಡದಲ್ಲಿ ನಂಗೆ ಎಕ್ಸ್ಟ್ರೀಮ್ ಆ ಥರ ಇಷ್ಟಪಟ್ಟಿದ್ದ ಹೀರೋಯಿನ್ ಅಂತ ಯಾರು ಇಲ್ಲ ಅವತ್ತಿನ ನನಗೆ ಆ ಥರ.
ಯಾರು ಇಲ್ವಾ? ಆಯ್ತು, ಬೇರೆ ಲ್ಯಾಂಗ್ವೇಜಲ್ಲಿ.
ನಂಗೆ ಅವಾಗ ಒಂದು ಟೈಮ್ ಐಶ್ವರ್ಯ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಒಂದು ಟೈಮಲ್ಲಿ. ಐಶ್ವರ್ಯ ಅಂದ್ರೆ ಸಖತ್ ಇಷ್ಟ ಒಂದು ಟೈಮಲ್ಲಿ. So yeah.